ಇದೇನ್ ಸ್ವಾಮಿ, ಯಾಕೋ ಇನ್ನು ಚಿಂತೆಗೊಳಗಾಗಿದ್ದೀರಾ? ಬನ್ನಿ, ಮೊದಲು ಟೀಯನ್ನು ಕುಡೀರಿ.
ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವ ಒಂದು ಬಗೆದು ಹೋದಂತೆ. ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವ ನನ್ನ ಕನಸು ನನಸಾಗುವುದಿಲ್ಲ ಎಂಬಂತೆ ಕಾಣುತ್ತಿದೆ. ಅದಕ್ಕೆ ನನಗೆ ಭಯವಾಗುತ್ತಿದೆ ಮಂಗಳ.
ಅದ್ಯಾವ ಭಯ ನಿಮ್ಮನ್ನು ಆವರಿಸಿಕೊಂಡಿದ್ದೀರಿ? ನಿಮ್ಮ ಅರ್ಧಾಂಗಿಯಾದ ನನಗೂ ತಿಳಿಸಿ, ಇದರಲ್ಲಿ ನಾನು ಪಾಲ್ಗೊಳ್ಳುತ್ತೇನೆ ರೀ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನ್ನು ಡಬಲ್ ಡಿಗ್ರಿ ಓದಿಸಿದ. ಈಗ ಅವನು ಎಂದು ಇನ್ಸ್ಪೆಕ್ಟರ್ನಾಗಿ ಇದೇ ನಮ್ಮ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಅಧಿಕಾರ ಸ್ವೀಕರಿಸಿಕೊಳ್ಳುತ್ತಿದ್ದಾನೆ.
ಒಳ್ಳೇದಾಯ್ತಲ್ರಿ. ಅಲ್ಲರಿ, ಇದಕ್ಕೆ ಖುಷಿ ಪಡೋದನ್ನು ಬಿಟ್ಟು ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ನಿಮ್ಮ ತಮ್ಮ ಒಬ್ಬ ಆಫೀಸರ್ ಆಗಿ ಬರ್ತಾನಂದ್ರೆ ಅದಕ್ಕೆ ಖುಷಿ ಪಡ್ಬೇಕ್ರಿ ನೀವು.
ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ, ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು ಸ್ವಾಮಿ?
MLA ವೀರನಗೌಡರ ತಂಗಿಯನ್ನು ಬೀರ ಪ್ರೀತಿ ಮಾಡಿದ್ದಾನಂತೆ. ಅವಳ ಅಪ್ಪಗ ಎದುರಾಗಿ ಅವಳು ಇವನನ್ನೇ ಮದುವೆಯಾಗಿ ಮನೆಗೆ ಬರುತ್ತಿದ್ದಾಳಂತೆ. ಊರು ತುಂಬಾ ಗುಸುಗುಸು ಮಾತನಾಡುತ್ತಿದ್ದಾರೆ. ಅದಕ್ಕೆ ನನಗೆ ಭಯವಾಗುತ್ತಿದೆ ಮಂಗಳ, ಭಯವಾಗುತ್ತಿದೆ.
ಏನು, ದೊಡ್ಡ ಜಮೀನ್ದಾರನ ಮಗಳು, ಸಾಕಷ್ಟು ಶಾಲೆ ಕಲಿತವಳು, ಕುರಿ ಕಾಯುವ ನನ್ನ ಮೈದುನನ್ನು ಇಷ್ಟಪಟ್ಟಳೆ. ಇದು ನನಗೆ ಆಶ್ಚರ್ಯವೇ ಅನಿಸ್ತಾ ಇದೆ. ಇದಕ್ಕೆ ಮುಂದೆ ಏನ್ ಮಾಡುದು ಸ್ವಾಮಿ?
ಸಾಧ್ಯವಿಲ್ಲ, ಈ ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ.
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೇನೆ. ನನಗೆ ಆಶೀರ್ವಾದ ಮಾಡಿ.
ಸಾಧ್ಯವಿಲ್ಲ, ಈ ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ. ತಪ್ಪು ಮಾಡಿದೇನೋ ಪೂರ ತಪ್ಪು ಮಾಡಿದೆಯೋ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆ ಅಷ್ಟೇ ನಮ್ಮ ಸಂಬಂಧ ದೂರ ಅಂತರವಿದೆ. ಅವರಲ್ಲಿ ಇವರಲ್ಲಿ ನೀನಲ್ಲಿ ಥೂ ನಾಚಿಗೆಟ್ಟವನೇ, ಮುಗಿಲನ್ನು ಹರಿದುಕೊಂಡು ಹೆಗಲಿಗೆ ಹಾಕಿಕೊಂಡೆಲ್ಲೋ ಹುಚ್ಚ.
ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಳ್ಳಬೇಡಣ್ಣ. ನಾನು ಎಷ್ಟೇ ಬೇಡವಂದರೂ ವಿಧಿ ನನ್ನ ಕೈ ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗೂ ಮದುವೆ ಎಲ್ಲಿಂದ ಅಂತ ಹೇಳಿದರೆ ಇವಳಿಗೆ, ಇವಳು ನೀನು ಕೈ ಬಿಟ್ಟರೆ ಕೆರೆಗೆ ಹಾರಿ ಸಾಯಿತನೆಂದು ಅಳುತ್ತಿದ್ದಳು. ಅದಕ್ಕೆ ನಾನೇನು ಮಾಡಲಿ? ಇದಕ್ಕೆ ನೀನೇ ಹೇಳಣ್ಣ.
ಹೌದು ದೇವ್ರೆ, ನನ್ನಣ್ಣ ಈ ನಾಡಿಗೆ ಅರಸನಾಗಿರ್ಬೋದು, ಇಲ್ಲ ನನ್ನ ಕೊಂದು ಸಹ ಹಾಕ್ಬೋದು. ಆದ್ರೆ ಇವರ ಮೇಲಿಟ್ಟಿರೋ ಅಮರವಾದ ಪ್ರೀತಿಯನ್ನು ಕೊಲ್ಲೋದಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ. ಅಂತ ಸಮಯ ಬಂದ್ರೆ ನಾನು ನಿಜವಾಗ್ಲೂ ಸಾಯುವಂತ ಪರಿಸ್ಥಿತಿ ಬಂದಿದ್ದೆ ಆದ್ರೆ ಇವರ ಪಾದದ ಮೇಲೆ ಈ ನನ್ನ ತಲೆ ಇಟ್ಟು ಸತ್ತು ಹೋಗ್ತೀನಿ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇದು ಒಳ್ಳೆದಲ್ಲ. ಈ ನಿನ್ನಣ್ಣ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲ ಅವನ ಸೇವಕರಂತೆ ನಡೆಯಬೇಕು. ನೀ ನಿನ್ನ ಹುಚ್ಚತನ ಅವನಿಗೇನು ಗೊತ್ತಾದ್ರೆ ನಮ್ಮ ವಂಶವನ್ನೇ ನಾಶ ಮಾಡಿಬಿಡುತ್ತಾನೆ.
ನಮ್ಮ ಈ ಪ್ರೀತಿಯ ಮುಂದೆ ಅವನ ಶೂರತನ ಏನೂ ನಡೆಯೋದಿಲ್ಲ. ನೋಡಿ, ಅವನ ವಿಚಾರ ನಿಮ್ಗಿನ್ನೂ ಗೊತ್ತಿಲ್ಲ. ನಿಮಗೆ ತಿಳಿಸದೆ ನಿಮ್ಮ ತಮ್ಮ ಶಶಿಧರ್ನನ್ನು ನನಗೆ ಬಲವಂತವಾಗಿ ಮದುವೆ ಮಾಡಲು ಪ್ರಯತ್ನ ಪಟ್ಟ. ಅಷ್ಟೇ ಅಲ್ಲ, ಆ ಮನೋಹರ ನನ್ನ ಮಾನಭಂಗ ಮಾಡಲು ಪ್ರಯತ್ನ ಪಟ್ಟಾಗ ಇವರೇ ಬಂದು ನನ್ನ ಕಾಪಾಡಿರೋದು. ಅಂದೇ ತಿಳಿದುಕೊಂಡೆ ಇವರೇ ನನ್ನ ಪಾಲಿನ ಗಂಡ ಅಂತ. ದಯವಿಟ್ಟು ನಮ್ಮಿಬ್ಬರನ್ನು ಅಗಲಿಸ್ಬೇಡಿ. ಅನಾಥಳಾಗಿರುವ ಈ ನನ್ನ ಕೊರಳಿಗೆ ಅರಿಶಿನ ತಾಳಿಯನ್ನು ಕಟ್ಟಿಸಿ ಅಂತ ನಿಮ್ಮ ಕಾಲಿಡಿದು ಬೇಡ್ಕೊಳ್ತೀನಿ ನಾನು.
ಅಯ್ಯೋ ದವಲ ಮಲಿಕ ದೇವರೇ, ಎಂತ ಕಠೋರದ ಮಾತಮ್ಮ ನಿನ್ನದು, ಎಂತ ಕಠೋರದ ಮಾತು. ಒಂದೇ ರಕ್ತ ಹಂಚಿಕೊಂಡು ಬಂದ ಅಣ್ಣ ತಮ್ಮರಲ್ಲಿ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ ಶ್ರೀ ಗುರು ದವಲ ಮಲಿಕ ದೇವರೇ, ನಾನೇನೆಂದು ಉತ್ತರ. ಮಂಗಳ, ನೀನಾದ್ರೂ ತಿಳಿಸಿ ಹೇಳು ಈ ಹುಚ್ಚ ಹುಡುಗರಿಗೆ.
ಕೆಚ್ಚೆದೆ ನನ್ನ ಮೈದುನ ಈ ಕೆಲಸವನ್ನು ಮಾಡಿ ಹುಚ್ಚನಾಗ್ಬಿಟ್ಟ. ನೋಡಮ್ಮ ಲಕ್ಷ್ಮಿ, ನೀನಾದ್ರೂ ನಮ್ಮ ಮಾತನ್ನು ಅರ್ಥ ಮಾಡ್ಕೊಳ್ಳಮ್ಮ, ನಾನು ಹೇಳೋದನ್ನ ಕೇಳು.
ಒಂದು ಹೆಣ್ಣಿನ ಕಷ್ಟವನ್ನು ಮತ್ತೊಂದು ಹೆಣ್ಣು ಅರ್ಥ ಮಾಡ್ಕೊಳ್ತಾಳೆ. ಅದರಂತೆ ಅಕಸ್ಮಾತ್ ನೀವೇನಾದ್ರೂ ನಮ್ಮಿಬ್ಬರನ್ನು ದೂರ ಮಾಡಿದ್ದೀರಿಜ್ವಾದ್ರೆ ನನ್ನಣ್ಣ ನನ್ನ ಪ್ರಾಣವನ್ನೇ ತೆಗೆದು ಬಿಡ್ತಾನೆ. ದಯವಿಟ್ಟು ಈ ನನ್ನ ಮಾನ ಪ್ರಾಣವನ್ನು ಕಾಪಾಡುವ ಜವಾಬ್ದಾರಿ ಎಲ್ಲ ನಿಮ್ ಕೈಯಲ್ಲೇ ಇದೆ. ದಯವಿಟ್ಟು ನಮ್ಮಿಬ್ಬರನ್ನು ಅಗಲಿಸ್ಬೇಡಿ, ನೀವು ನಮ್ಮಿಬ್ಬರನ್ನ ದೂರ ಮಾಡಬೇಡಿ.
ಒಂದು ಹಣ್ಣು ಉಳಿಸುವುದಕ್ಕೆ ಹೋಗಿ ಇಡೀ ಮರವನ್ನೇ ಕಳ್ಳಕ್ಕೆ ಹತ್ತಿದ್ನಲ್ಲ ತಾಯಿ, ನಾನು ಹೆಂಗ ಮಾಡ್ಲಿ? ಕಿರಿತಮ್ಮ ಬಯಸಿದ ಹುಡುಗಿಯನ್ನು ಮನೆಗೆ ಕರೆ ತಂದು ಒಂದೇ ಮನೆಯಲ್ಲಿರುವುದೆಂದರೆ ಅದಕ್ಕಿಂತ ಭಾರಿ ನೋವು ಬೇರೇನಿದೆ ತಾಯಿ, ನೀನೇ ಹೇಳು. ನಿನಗೆ ಕೈ ಮುಗಿದು ಕೇಳಿಕೊಳ್ತಿದ್ದೇನಮ್ಮ.
ಇವನನ್ನು ಕೈ ಬಿಟ್ಟು ನೀನು ಬೇರೆ ದಾರಿ ನೋಡಿಕೊಂಡು ಬಿಡಮ್ಮ, ದಾರಿ ನೋಡಿಕೊಂಡು ಬಿಡು.
ಅಣ್ಣ, ಅಣ್ಣ, ತಾನಾಗಿ ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆದರೆ ನಿನ್ನ ಮನ ನೋಯಿಸಿಕೊಳ್ಳಬೇಡಣ್ಣ, ಮನಸ್ಸು ನೋಯಿಸಿಕೊಳ್ಳಬೇಡ. ಅಣ್ಣನ ಆಜ್ಞೆ ಮೀರಿ ನಡೆಯುವುದು ಒಂದು ಕಡೆ ಆದರೆ ಧರ್ಮ ಇದು ಸಂಕಟವನ್ನ, ಧರ್ಮ ಸಂಕಟ. ಈ ಕಾರ್ಯ ಅಣ್ಣ ನಿನಗೂ ನೋವು ಅನ್ನೋದಾದರೆ, ನಾವಿಬ್ಬರು ಅಗಲುವುದಾದರೆ ಈಗಲೇ ಒಟ್ಟಿಗೆ ಸಾಯುತ್ತೇವೆ, ನಾವು ಒಟ್ಟಿಗೆ ಸಾಯುತ್ತೇವೆ.
ಅಯ್ಯೋ ಶಿವ ಶಿವ, ಆ ಮಾತನಾಡಬೇಡ ವೀರ, ಮಾತನಾಡಬೇಡ. ನೀನಿಲ್ಲದೆ ಹೋದ್ರೆ ನಾನು ಬದುಕಲಾರೆನಪ್ಪ. ನಿನಗೆ ಸಿಕ್ಕ ಸಿಕ್ಕಂತೆ ಕೈ ತುತ್ತು ಮಾಡಿ ಉಣಿಸಿದ ಈ ಕೈಯಿಂದ ನಿನ್ನನ್ನು ಸಾಯಿಸ. ಆದ್ರೆ ಒಂದು ಮಾತು,
ಒಂದು ಮಾತನೇ ಕಣ್ಣ, ಸಾವಿರ ಮಾತನಾದರೂ ಕೇಳು. ಶಿರ ವಹಿಸಿ ನಡೆಸಿಕೊಡುತ್ತಾನೆ ಈ ನಿನ್ನ ತಮ್ಮ. ನಿನಗಾಗಿ ಹುಲಿ ಹಾಲನ್ನೇ ತಂದು ಕೊಡಲೆ, ಎಲ್ಲ ನಿನ್ನ ಪ್ರಾಣಕ್ಕಾಗಿ ಆ ಮಾರುತಿ ದೇವ ಎತ್ತಿ ತಂದ ದ್ರೋಣ ಪರ್ವತನು ಎತ್ತಿ ತರಲೆ, ಇಲ್ಲ ನಿನಗಾಗಿ ದಿನನಿತ್ಯ ನಿನ್ನ ಕಣ್ಣಲ್ಲಿ ನೀರು ಹರಿಸುವ ಆ ಚಾಂಡಾಲರ ರಕ್ತವನ್ನು ತಂದು ನಿನ್ನ ಹಣೆಗೆ ತಿಲಕ ಬಿಡಲೆ. ಹೇಳಣ್ಣ, ಹೇಳೋ ಯಾವ ಮಾತು?
ಅಂತದೇನಿಲ್ಲಪ್ಪ, ಇವಳೇ ನಿನ್ನ ಸತಿ ಎಂದು ನೀನು ಬಯಸಿ ಬಂದರೆ ಯಾವ ದಿನ ಯಾವ ಕ್ಷಣ ಎದ್ದು ನಿನಗೆ ತಾಳಿ ಕಟ್ಟಲು ಅನುಮತಿ ನೀಡುವೇನು ಅಂದೇ ಆ ಕ್ಷಣ ಕಟ್ಟಬೇಕು. ಅಲ್ಲಿವರೆಗೆ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಇದಕ್ಕೆ ನಿಮ್ಮ ಒಪ್ಪಿಗೆ ತಾನೇ? ಈ ಮಾತಿಗೆ ನೀವು ತಪ್ಪಿ ನಡೆದರೆ ಈ dharmada nudi benkiya kidi ಆಗಿ ನಿಮ್ಮೆಲ್ಲರನ್ನು ಸುಟ್ಟು ಹಾಕುತ್ತದೆ. ಹುಷಾರು.
ಅಣ್ಣ, ಅಣ್ಣ, ದೇವರಂತ ಅಣ್ಣನ ಮಾತನ್ನು ಕಿಂಚಿತ್ತು ಕೊಟ್ಟು ಮಾತವನ ತಪ್ಪವನಲ್ಲಣ್ಣ ಈ ನಿನ್ನ ತಮ್ಮ. ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಆ ಶ್ರೀರಾಮನ ಚಾಂದ್ರಾಗಿ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾಗಿ ಬಾಳಿದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ಕೊಟ್ಟು ಮಾತನ್ನು ತಪ್ಪುವನಲ್ಲಣ್ಣ ಈ ನಿನ್ನ ತಮ್ಮ. ಈ ನೀನು ಆಜ್ಞೆ ಮಾಡಿದ ದಿನದಿಂದಲೇ ನಾನು ಇವಳ ಕೊರಳಿಗೆ ಅರಸಿನ ದಾರವನ್ನು ಕಟ್ಟುತ್ತೇನ. ಈ ಮಾತು ಸತ್ಯ.
ಸತ್ಯ ಸೋದರ ಸತ್ಯ, ಮೆಚ್ಚಿದೆ ನಿನ್ನ ಉದಾರ ಗುಣಕ್ಕೆ. ಇಲ್ಲಿವರೆಗೆ ಅಂತರಂಗದಲ್ಲಿ ಸತಿಪತಿಗಳಂತೆ ಕಾಲ ಕಳೆಯರಿ. ಈಗ ನಿಮ್ಮನ್ನು ಬೇರೆ ಕಡೆ ಸ್ಥಳ ಮಾಡಿ ಕಳಿಸಿ ಬರುವಿ.
ಯಾಕೆ ದೇವ್ರೆ?
ಸಣ್ಣವಳಾದ ಇದೆಲ್ಲ ನಿನಗೆ ಅರ್ಥ ಹೋಗುದಿಲ್ಲ ಬಿಡು. ಒಟ್ಟಾರೆ ಎಲ್ಲರೂ ಕೂಡಿ ಸಂತೋಷದಿಂದ ಹಾಡಿರಿ ನನ್ನೊಂದಿಗೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ನೋವು ನಲಿವು ಎಲ್ಲ ದೇವರ ಕರುಣೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ನೋವು ನಲಿವೋ ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಎದುರಲಿ ಪ್ರೀತಿ ಅನುರಾಗ ಮತವನ್ನು ಹೊರಟಾಗ ಕಾಲಚಕ್ರ ತಿರುಗಿ ನಮ್ಮ ಶಕ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮ ಶಕ್ತಿ ಹಿಡಿದು ಹಾಕಿ ಒಂದು ಮಾಡಿದೆ. ಓ ನಿನ್ನ ನಾವೆಲ್ಲ ಇಲ್ಲ, ನಿನ್ನ ನಾವೆಲ್ಲ ಇಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯ ಮನೆ ಧರೆಯಲ್ಲಿ ನಗುವಿನ ದೊರೆಯಂತೆ. ನಿನ್ನ ನಾವೆಲ್ಲ ಇಲ್ಲ, ನಿನ್ನ ನಾವೆಲ್ಲ ಇಲ್ಲ.
ಮಂಗಳ, ಏ ಮಂಗಳ, ಮನೆ ಕಡೆ ಹುಷಾರಿ. ನಾನು ಇವರನ್ನು ಒಂದು ಕಡೆ ಸ್ಥಳ ಮಾಡಿ ಕಳಿಸಿ ಬರುವೆನು.
ಆಯ್ತು ಸ್ವಾಮಿ, ಬೇಗ ಬಂದ್ಬಿಡಿ. ದೇವ, ನಮ್ಮ ಸಂಸಾರದ ಮೇಲೆ ಯಾವಾಗ್ಲೂ ನಿನ್ನ ಅಭಯದ ಕಿರಣ ಇರ್ಲಿಯಪ್ಪ.
ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವನೆಲ್ಲ ಕೇಳಿಸಿಕೊಂಡೆ ಮಂಗಳಾದೇವಿಯವರೇ.
ಯಾರವರು?
ಹಾ, ಹೆದರಬೇಡ ಬಾಲೆ, ನಾನು ಕೋಟಾಧೀಶ್ವರ MLA Veeranagouda.
ತಾವಿಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡೆ ನಿಮ್ಮ ಕುಟುಂಬಕ್ಕೆ ಧನ್ಯವಾದಗಳು ಹೇಳಲು ಬಂದಿರುವೆ ಮಂಗಳ.
ನೋಡಿ, ಆ ಸಂಬಂಧವನ್ನು ಕೇಳೋದಕ್ಕೆ ಮನೆಯಲ್ಲಿ ನಮ್ಮ ಯಜಮಾನ್ರು ಇಲ್ವಲ್ಲ.
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದು ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿ ಕೈ ಹಿಡಿದನೋ ಅಂದೇ ನಿನ್ನ ಅಂಗ ಸುಖ ಬಯಸಿದ್ದೇನೆ. ನೀ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈತುಂಬ ವಜ್ರ ಒಡನೆ ನಿರ್ಮಿಸಿ ratna ಸಿಂಹಾಸನದ ಮೇಲೆ ನಿನ್ನ ಕೂಡಿಸಿ ನಿನ್ನೊಂದಿಗೆ ನಾ ಲೋಲಾಡು.
ನೋಡಿ ಗೌಡ್ರೆ, ನೀವೇ ಹೇಳಿದ್ರಿ ನಿಮ್ಮ ತಂಗಿ ಒಬ್ಬಳು ನನ್ನ ಮೈದುನನ್ನ ಮಡದಿ ಆಗ್ತಾ ಇದ್ದಾಳೆ ಅಂತ. ಅಂದ ಮೇಲೆ ನಿನ್ನ ತಂಗಿ ಈ ಮನೆಗೆ ನನ್ನ ತಂಗಿಯಾಗಿ ಬಂದ ಮೇಲೆ ನಾನು ನಿನಗೆ ಹಿರಿಯ ತಂಗಿ ಆಗ್ಬೇಕಲ್ಲವೇ?
ಹಿರಿಯ ತಂಗಿ ಅದರ ಸೇಡಿಗಾಗಿ ಈ ಭಾವನೆ ಬದಲಾಯಿಸಿ ಬರಮಾಡಿಕೊಳ್ಳುತ್ತಿದ್ದೇನೆ.
ಒಬ್ಬ ಶ್ರೀಮಂತನ ಮಗಳೆಂಬ ಕಬರಿಲ್ಲದೆ ಒಬ್ಬ ಅನಾಥ ಬಡವನನ್ನ ತಂಗಿಯನ್ನು ಬಯಸಿ ಕೋಟ್ಯಾಧಿಪತಿಯಾದ ನಾನು ನಿನ್ನನ್ನು ಬಯಸಿರಲಿ ತಪ್ಪೇನಿದೆ ಮಗಳ?
ತಪ್ಪು, ಇದು ಶುದ್ಧ ಪೂರ ತಪ್ಪು. ನೋಡು, ನಿನ್ನ ತಂಗಿ ಒಬ್ಬಳು ಮದುವೆ ಆಗದ ಹೆಣ್ಣು, ನನ್ನ ಮೈದುನ ಒಬ್ಬ ಮದುವೆ ಆಗದ ಗಂಡು. ಅಂದ ಮೇಲೆ ನಿನ್ನ ತಂಗಿಯನ್ನು ಬಯಸೋದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ನಾನು ಮದುವೆಯಾದ ಮುತ್ತೈದೆ ಹೆಣ್ಣು. ಒಬ್ಬ ದೇವ ಪುರುಷನ ಸೊತ್ತಾಗಿರುವ ನನ್ನನ್ನು ನೀನು ಬಯಸೋದು ಪೂರಾ ಶುದ್ಧ ತಪ್ಪು.
ಮಗಳ, ತಪ್ಪು ಒಪ್ಪುಗಳ ನಿರ್ದೇಶನ ಹೇಳಿ ನನ್ನ ಸುದರ್ಶನಕ್ಕೆ ಸಿಕ್ಕು ಅಡ್ಡಾಗಿ ನೀನು ಸಾಯಬೇಡ. ಸುಮ್ಮನೆ ನನಗೆ ಮೈ ಒಪ್ಪಿಸು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನು ಮಾಡ್ತೀಯೋ ನೀಚ? ನೀನು ಒಬ್ಬ ರಾಜಕಾರಣಿ ಆದ ಮಾತ್ರಕ್ಕೆ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ರಾಜಕಾರಣಿಯಾಗಿ ಜನರನ್ನು ರಕ್ಷಿಸಬೇಕೇ ಹೊರತು ಶಿಕ್ಷಿಸುವುದಲ್ಲ. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದೆಯಾದ್ರೆ ಜಗಜಟ್ಟಿ ನನ್ನ ಮೈದುನ ಬೀರ ನಿನ್ನ ರುಂಡವನ್ನು ಚಂಡಾಡದೆ ಬಿಡೋದಿಲ್ಲ.